ವಿಧಾನ ಪರಿಷತ್ ಚುನಾವಣೆಗೆ congress ಪಕ್ಷದಿಂದ ಮಾಜಿ ಸಚಿವ ಎಚ್ ಆಂಜನೇಯ ಅವರಿಗೆ ಟಿಕೆಟ್ ನೀಡುವಂತೆ ಮಾದಿಗ ಪದವೀಧರ ಸಾಂಸ್ಕೃತಿಕ ಸಂಘದ ಜಿಲ್ಲಾಧ್ಯಕ್ಷ ಚಿರಂಜೀವಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಚ್ ಆಂಜನೇಯ ಕಳೆದ 4.5 ದಶಕಗಳಿಂದ ಪಕ್ಷನಿಷ್ಠರಾಗಿ ಪ್ರಾಮಾಣಿಕವಾಗಿ ತಮಗೆ ಕೊಟ್ಟ ಕೆಲಸಗಳನ್ನು ನಿರ್ವಹಿಸಿಕೊಂಡು ಬರುತ್ತಿದ್ದಾರಲ್ಲದೆ ಪಕ್ಷ ನೀಡಿದ ಜವಾಬ್ದಾರಿಗಳನ್ನು ಶಕ್ತಿ ಮೀರಿ ಮಾಡುತ್ತಿದ್ದು, ಅವರಿಗೆ ವಿಧಾನ ಪರಿಷತ್ ಟಿಕೆಟ್ ನೀಡುವಂತೆ ಒತ್ತಾಯಿಸಿದರು. ದೀನದಲಿತರು, ದಮನಿತರ, ಅಸ್ಪೃಶ್ಯರ, ಮಹಿಳೆಯರ ಧ್ವನಿಯಾಗಿ ಅವರ ಪರ ಸದಾ ನಿಲ್ಲುವ ನಾಯಕರಿರುವ ಎಚ್ ಆಂಜನೇಯ ಅವರಿಗೆ ವಿಧಾನ ಪರಿಷತ್ ಚುನಾವಣೆಗೆ ಟಿಕೆಟ್ ನೀಡಿದರೆ ಅವರ ಗೆಲುವು ಖಚಿತ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪದವೀಧರ ಸಾಂಸ್ಕೃತಿಕ ಸಂಘದ ಉಪಾಧ್ಯಕ್ಷ ಅವಿನಾಶ್, ಕಾರ್ಯದರ್ಶಿ ಕೌಶಿಕ್, ಪದಾಧಿಕಾರಿಗಳಾದ ಅಣ್ಣಪ್ಪ, ಕೇಶವಮೂರ್ತಿ ಇದ್ದರು.
ಕಳೆದ 4.5 ದಶಕಗಳಿಂದ ಸುದೀರ್ಘವಾಗಿ ಪಕ್ಷನಿಷ್ಠರಾಗಿ ಪಕ್ಷ ನೀಡಿರುವ ವಿವಿಧ ಜವಾಬ್ದಾರಿಗಳನ್ನು ತುಂಬ ಶ್ರದ್ಧೆ ಮತ್ತು ಪ್ರಾಮಾಣಿಕವಾಗಿ ನಿಭಾಯಿಸಿ ಆ ಸ್ಥಾನಗಳಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಈ ಮಾಜಿ ಸಚಿವರಾದಂಥ ಎಚ್ ಆಂಜನೇಯರವರು ಮಾಡಿರುತ್ತಾರೆ. ಇದೇ davanagere ನಗರದ ವ್ಯಕ್ತಿಯಾಗಿರುವ ಇವರು ನಗರಸಭೆಯ ಸದಸ್ಯರಾಗಿ ತನ್ನ ರಾಜಕೀಯವನ್ನು ಪ್ರಾರಂಭ ಮಾಡಿರ್ತಾರೆ. ಜೊತೆ ಜೊತೆಗೆ ಕರ್ನಾಟಕ ಪ್ರದೇಶ ಯುವ congress ಇನ ರಾಜ್ಯಾಧ್ಯಕ್ಷರಾಗಿಯೂ ಸಹ ಇವರು ಕಾರ್ಯವನ್ನು ನಿರ್ವಹಿಸಿರುತ್ತಾರೆ. ಸೇವಾದಳದ ಅಧ್ಯಕ್ಷರಾಗಿಯೂ ಸಹ ನಿರ್ವಹಿಸಿರುತ್ತಾರೆ. ಜೊತೆಗೆ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು 2013ರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾಗಿರುವಂಥ siddaramaiah ರವರ ನೇತೃತ್ವದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಸಚಿವರಾಗಿಯೂ ಸಹ ಕಾರ್ಯವನ್ನು ನಿರ್ವಹಿಸಿರುತ್ತಾರೆ. ಪ್ರಸ್ತುತ ಕೆಪಿಸಿಸಿಯ ಉಪಾಧ್ಯಕ್ಷರಾಗಿ ಹೀಗೆ ಪಕ್ಷ ನೀಡಿರುವಂಥ ಅನೇಕ ಜವಾಬ್ದಾರಿಗಳನ್ನು ತುಂಬ ಪ್ರಾಮಾಣಿಕ ಮತ್ತು ಪಕ್ಷ ನಿಷ್ಠೆಯಿಂದ ಕಾರ್ಯವನ್ನು ನಿರ್ವಹಿಸಿರುವಂಥ ಒಬ್ಬ ಮಹಾನ್ ನಾಯಕರಿವರು. ದೀನ ದಲಿತರ, ದಮನಿತರ, ಅಸ್ಪೃಶ್ಯರ, ಮಹಿಳೆಯರ ಮತ್ತು ಅತಿ ಹಿಂದುಳಿದವರ ಧ್ವನಿಯಾಗಿ ಅವರ ಪರವಾಗಿ ಸದಾ ನಿಲ್ಲುವ ನಾಯಕರಿವರು. SC ST ಜನಾಂಗಕ್ಕೆ ಜನಸಂಖ್ಯೆಗನುಗುಣವಾಗಿ SCP TSP ಅಂತ ಒಂದು ಕಾಯ್ದೆಯನ್ನು ಜಾರಿಗೆ ತಂದು ಜೊತೆಗೆ ದೇಶದ ಗಮನವನ್ನು ಸಹ ಇವರು ಸೆಳೆದಿರುತ್ತಾರೆ. ದುರದೃಷ್ಟವಶಾತ್ ಅಂದರೆ 2023ರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿರುತ್ತಾರೆ. ಆದರೂ ಸಹ ಇವರು ಛಲ ಬಿಡದೆ ಸೋಲು ಗೆಲುವುಗಳನ್ನು ಸಮಾನಾಂತರದಿಂದ ಕಾಣುವ ಮೂಲಕ ಕಾಲಿಗೆ ಚಕ್ರ ಕಟ್ಟಿಕೊಂಡಿರುವರಂತೆ ಅಂದಿನ ದಿನದಿಂದಲೇ ಪಕ್ಷ ಸಂಘಟನೆ ಮತ್ತು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಬಂದಿದ್ದಾರೆ. ಅಂಥ ದೊಡ್ಡ ಔದಾರ್ಯ ಇವರದ್ದು. ಈಗ ಮೊನ್ನೆ ತಾನೇ 2024ರ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲೂ ಸಹ ಬಂದುಬಿಟ್ಟು ಒಂದು ಪ್ರೆಸ್ ಮೀಟ್ ಸಹ ಮಾಡಿದ್ರು ಅವರು. ರಾಜ್ಯದ ಮೂಲೆ ಮೂಲೆಗಳಿಗೂ ಸಹ ತೆರಳಿ ನಮ್ಮ ಮಾದಿಗ ಸಮಾಜದವರನ್ನು ಒಗ್ಗೂಡಿಸಿ, ಮುಖಂಡರು, ಕಾರ್ಯಕರ್ತರು ಮತ್ತು ಜನರನ್ನು ಒಂದೆಡೆ ಒಗ್ಗೂಡಿಸಿ congress ಪಕ್ಷದ ಬೆನ್ನೆಲುಬಿಗೆ ನಿಲ್ಲುವಂತೆ ಮಾಡಿ ಅತಿ ಹೆಚ್ಚು ಮತವನ್ನು congress ಪರ ಸೆಳೆಯಲಿಕ್ಕೆ ಇವರು ಒಬ್ಬರು ಪ್ರಮುಖ ಕಾರಣೀಕರ್ತರು.